ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ಚಿಕ್ಕ ಹೊಸಹಳ್ಳಿಯಲ್ಲಿದ್ದೀನಿ. ಇಲ್ಲಿ ನಮ್ಮ ಮಂಜುನಾಥ್ ಸರ್ ಇದ್ದಾರೆ. ಅವರಿಗೆ ನಾನು ಒಂದು ಕಳೆದ ಒಂದೂವರೆ ತಿಂಗಳ ಹಿಂದೆ ಒಂದು ಜೋಳ ಬೆಳೆಗೆ ನಮ್ಮ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೆ. ಆ ಸಾವಯವ ಗೊಬ್ಬರವನ್ನು ಅವರು ಮೊದಲಿನಿಂದ ಒಂದು ಗೊಬ್ಬರವನ್ನು ಬಳಸ್ಕೊಂಡು ಬಂದಿದ್ದಾರೆ. ಹಾಕಿ ಒಂದು ತಿಂಗಳಾಗಬೇಕಾದ್ರೆ, 15 ದಿವಸ ಆಗಬೇಕಾದ್ರೆ ಒಂದು ಕೋಟು, ಮತ್ತೆ ಒಂದು 15 ದಿವಸ ಆಗಬೇಕಾದ್ರೆ ಒಂದು ಕೋಟನ್ನು ಕೊಟ್ಟಿದ್ದಾರೆ. ಅದ್ರಲ್ಲಿ ಬಂದಿರುವಂಥ ಬೆಳವಣಿಗೆ ಯಾವ ರೀತಿ ಇದೆ ಅಂತ ಕೇಳೋಣ. ಅದೇ ರೀತಿ ಮೊದಲು ಅವ್ರು ಬೆಳೆದಿಲ್ಲ, ಬಟ್ ಅದರ ಹೈಟ್ ಎಲ್ಲ ಗೊತ್ತು ಅವರಿಗೆ. 1.5 ತಿಂಗಳಿಗೆ 3-3.5 ಫೀಟ್ ಏನೋ ಬರುತ್ತೆ, 3.5ರಿಂದ 4 ಫೀಟ್ ಬರುತ್ತೆ. ಬಟ್ ಗಿಡ ಕೂಡ ತುಂಬಾನೇ ವೃದ್ಧಿ ಆಗಿದೆ, ತುಂಬಾನೇ ಹೈಟ್ ಆಗಿ ಬೆಳೆದಿರೋದೆ. ಮಂಜು ಸರ್, ಯಾವ ರೀತಿ ಅನಿಸ್ತಾ ಇದೆ ಈ ಬೆಳೆ ಬಗ್ಗೆ? ನೀವು ಏನು ಹೇಳ್ಬೋದು?
ಏನು ಹೇಳ್ಬೋದು ಅಂದ್ರೆ ಸರ್, ಇದು ಎಲ್ಲ ಭೂಮಿಗೆ ನಾಟಿ ಗೊಬ್ಬರವನ್ನು ಬಳಸಿದ್ದೆ ಹೆಚ್ಚಾಗಿ.
ಹ್ಮ್
ಕೆಮಿಕಲ್ ಹೆಚ್ಚಾಗಿ ನಾನು ಬಳಸಿಲ್ಲ.
ಹ್ಮ್
ಈ ಮಾಮೂಲಿ ಕೆಮಿಕಲ್ ಎಲ್ಲ ಹೊಡಿಬೇಕಾದ್ರೆ ಮಾಡ್ಬೇಕಾದ್ರೆ ಕಂಪಲ್ಸರಿ ಯೂಸ್ ಮಾಡಿ.
ಹ್ಮ್
ತುಂಬಾ ಚೆನ್ನಾಗಿ ಔಷಧಿನ ಸ್ಪ್ರೆಡ್ ಮಾಡಿಸ್ತದೆ. ತುಂಬಾ ಚೆನ್ನಾಗಿ ಗಿಡಕ್ಕೆ ಆಹಾರವಾಗಿ ಪರಿಣಾಮ ಬೀರ್ತದೆ.
ಹ್ಮ್
ಮತ್ತೆ ಭೂಮಿ
ಹೇಳಿ ಸರ್.
ನಾವು ಸಾವಯವ ಗೊಬ್ಬರ ಬಳಸಿದ್ರೆ ಇವರೇ Ganesh Poojary ಅವರೇ ಕೊಟ್ಟರು.
ಹ್ಮ್ ಹ್ಮ್
ಅದು ಬಳಸಿದ್ಮೇಲೆ 3 ಅಡಿ, 3.5 ಅಡಿ, 4 ಅಡಿಗೆ ಫೀಟ್ ನಿಂತ್ಕೋಬೇಕಾಗಿತ್ತು.
ಹ್ಮ್
ಇದು ಇವಾಗ ನೋಡ್ರಿ 6 ಅಡಿ, 6.5 ಅಡಿ ಬಂದೈತೆ.
ಓಕೆ.
ಒಳಕ್ ಹೋದ್ರೆ ಇನ್ನೂ ಐತೈತೆ.
ಹ್ಮ್
ತೆನೆ ತುಂಬಾ ಚೆನ್ನಾಗಿ ಸೈಜ್ ಬರ್ತಾ ಇದೆ 1.5 ತಿಂಗಳಿಗೆ.
ಓಕೆ.
ಹ್ಞೂ,
ಎಳೆಗಳು ನೋಡ್ಬೋದು, ಎಳೆಗಳು ತುಂಬಾ ಚೆನ್ನಾಗಿದ್ದಾವೆ.
ಚೆನ್ನಾಗಿದೆ.
ಹ್ಮ್
ನೋಡಿ ಬಳಸ್ಬೋದು. ಈ ತರ ಪ್ರತಿಯೊಬ್ರು ಬಳಸ್ರಿ.
ಹ್ಮ್
ಪ್ರತಿಯೊಬ್ರು ಬಳಸೋದ್ರಿಂದ ಭೂಮಿನೂ ಫಲವತ್ತತೆ ಆಗ್ತದೆ.
ಫಲವತ್ತತೆ ಆಗಿರುತ್ತೆ. ಓಕೆ.
ಮತ್ತೆ ನಿಮ್ ಆರೋಗ್ಯನೂ ವೃದ್ಧಿಸ್ತದೆ. ನೀವು ತಿನ್ನೋರ್ಗೂ ಆರೋಗ್ಯ ವೃದ್ಧಿಸ್ತದೆ. ಆ ಒಂದು ವಾತಾವರಣಕ್ಕೂ ಏನೂ ಆಗಲ್ಲ. ನಿಮ್
ಅದೇ ನೀವು ಏನ್ ಮಾಡಿದ್ದೀರಾ ಅಂದ್ರೆ ಕೆಮಿಕಲ್ನ ಪ್ರಮಾಣ, ರಾಸಾಯನಿಕದ ಪ್ರಮಾಣ ಕಂಪ್ಲೀಟ್ ಕಡಿಮೆ ಮಾಡಿದ್ದೀರಾ.
ಕಡಿಮೆ ಮಾಡಿದ್ವಿ ಸರ್, ಕಡಿಮೆ ಮಾಡಿದ್ವಿ.
ಅದೇ ರೀತಿ ನಿಮಗೆ ಮೊದಲು ಗೊತ್ತಿರಲಿಲ್ಲ, ರಾಸಾಯನಿಕ ಉಪಯೋಗಿಸದೇ ಒಂದು ಕೀಟನಾಶಕ ಹಾಕ್ಬೋದು ಅಂತ ಗೊತ್ತಿರಲಿಲ್ಲ.
ಕೀಟನಾಶಕ ಹಾಕ್ಬೋದು, ಅದು ಗೊತ್ತಿರಲಿಲ್ಲ.
ಅದನ್ನ ಕೂಡ ನಾವು ನಿಮಗೆ ಈ ಸಲ ತಿಳಿಸ್ಕೊಡ್ತೀವಿ.
ಹೌದು,
ನೆಕ್ಸ್ಟ್ ಬೆಳೆಗೆ ನೀವು ಕಂಪ್ಲೀಟ್ ಸಾವಯವ ಗೊಬ್ಬರನ ಬಳಸ್ಕೊಂಡು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಹಾಕದೆ ಬೆಳಿತೀನಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ಭರವಸೆ ಕೊಟ್ಟಿದ್ದೀರಾ.
ಕೊಟ್ಟಿದ್ದು
ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಬ್ಬ ರೈತ ಸಾವಯವ ಗೊಬ್ಬರದಲ್ಲೇ ಬೆಳಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳೋಕೆ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನೀವು 3 ವರ್ಷದಿಂದ ನಿಮ್ಮ ರೇಷ್ಮೆ ಬೆಳೆಗೆ ಬಳಸ್ತಾ ಇದ್ರ, ಅದರಿಂದಾಗಿ ನಿಮಗೆ ಅದರ ಪರಿಣಾಮ ಗೊತ್ತಿದ್ರಿಂದ ನೀವು ಹೇಳ್ತಾ ಇದ್ರೆ ನೆಕ್ಸ್ಟ್ ಬೆಳೆಗೆ ನಾನು ಏನು ನೆಕ್ಸ್ಟ್ ಬೆಳೆ ದಾಳಿಂಬೆ ಹಾಕ್ತಾ ಇದ್ದೀನಿ, ದಾಳಿಂಬೆಗೆ ಕೂಡ ನಾನು ಸಾವಯವ ಗೊಬ್ಬರವನ್ನೇ ಬಳಸ್ತೀನಿ, ಕಂಪ್ಲೀಟ್ ಆಗಿ ಸಾವಯವ ಗೊಬ್ಬರದಿಂದಲೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀರಾ.
ಬಳಸ್ತಾ ಇದ್ದೇನೆ, ಬಳಸ್ತೀನಿ.
ಅದೇ ರೀತಿ ನೆಕ್ಸ್ಟ್ ಜೋಳ ಹಾಕೋದಕ್ಕೆ, ಮೇಲ್ಗಡೆ ಅಲ್ಲಿ ಜೋಳ ಹಾಕೋದಕ್ಕೂ ಕೂಡ ನೀವು ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಅದೇ ರೀತಿ ಗುಲಾಬಿ, ಈ ಗುಲಾಬಿ ಗಿಡಕ್ಕೂ ಕೂಡ ನೀವು ಸಾವಯವ ಗೊಬ್ಬರವನ್ನು ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ. ಇನ್ನು ಉಳಿದ ರೈತ ಬಾಂಧವರಿಗೆ ನೀವೇನು ಹೇಳ್ಬೋದು ಸರ್?
ದಯವಿಟ್ಟು ಈ ಸಾವಯವ ಗೊಬ್ಬರವನ್ನೇ ಬಳಸಿ. ಅದು ಸಸಿ ನಾಟಿ ಮಾಡಬೇಕಾದ್ರೂ ಅಷ್ಟೇ, ಅದು ಅವರ ಒಂದು ನಿಮ್ಮ ಅವರ ಒಂದು ಪರಿಮಾಣ ಹೇಳ್ತಾರೆ, ಆ ಪರಿಮಾಣದ ಪ್ರಕಾರ ನೀವು ಬಳಸ್ಕೊಂಡು ಹೋದ್ರೆ ತುಂಬಾ ಫಲವತ್, ಗಿಡನೂ ಚೆನ್ನಾಗಿ ಬೆಳೀತದೆ, ಭೂಮಿನೂ ಚೆನ್ನಾಗಿ ಫಲವತ್ತತೆ ಆಗಿರ್ತದೆ. ನೀವು ಆದಷ್ಟು ಔಷಧಿಗಳನ್ನ ಕಮ್ಮಿ ಮಾಡ್ಬೋದು. ನಿಮ್ ಕಮ್ಮಿ ಮಾಡೋದ್ರಿಂದ ಆ ಆರೋಗ್ಯನೂ ಚೆನ್ನಾಗಿದೆ, ನಿಮ್ಗೆ ಹಣನೂ ಉಳಿತದೆ, ಜೋಬು ತುಂಬುತ್ತದೆ ಅಷ್ಟೇ.
ಕೆಮಿಕಲ್ ಅನ್ನು ಕಡಿಮೆ ಮಾಡ್ಬೋದು, ಆರೋಗ್ಯ ಚೆನ್ನಾಗಿರುತ್ತೆ, ಜೋಬು ತುಂಬುತ್ತದೆ. ಅಂದ್ರೆ ಖರ್ಚುನು ಕಡಿಮೆ ಆಗುತ್ತೆ. ಕಡಿಮೆ ಖರ್ಚಿನಲ್ಲಿ ಯಾವುದೇ ರೀತಿಯ ಕೆಮಿಕಲ್ಗಳನ್ನ ಉಪಯೋಗಿಸದೆ ಒಬ್ಬ ಮನುಷ್ಯನ ಆರೋಗ್ಯ, ಯಾಕಂದ್ರೆ ಇದು ಕಾರ್ನ್, ಸ್ವೀಟ್ ಕಾರ್ನ್ ತಿಂತಾರೆ ರೈತ ಎಲ್ಲರೂ ತಿಂತಾರೆ, ಅಡಿಕೆಗೆ ಹೋಗುತ್ತೆ, ಪ್ರತಿಯೊಂದಕ್ಕೂ ಹೋಗುತ್ತೆ.
ಹೌದು, ಪ್ರತಿಯೊಬ್ಬರು ಬಳಸ್ತಾರೆ.
ಅದರಿಂದಾಗಿ ಅದರಿಂದ ಬರುವ ರೋಗಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ರೈತ ಬಾಂಧವರು ಮನಸ್ಸು ಮಾಡಿದ್ರೆ 100% ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ.
ಮಾಡ್ಬೋದು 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 ಮಾಡ್ಬೋದು.
ಧನ್ಯವಾದಗಳು ಸರ್. ಅದೇ ರೀತಿ ತುಂಬಾ thanks sir, ಧನ್ಯವಾದ.
ಧನ್ಯವಾದ.
ಫ್ರೆಂಡ್ಸ್ ನೋಡ್ಬೋದು, ರೈತ ಬಾಂಧವರೇ ನೋಡ್ಬೋದು ಈ ಒಂದು ಜೋಳ ಯಾವ ರೀತಿ ಇದೆ ಅಂತ. ತೆನೆ ಕೂಡ ಬಂದಿರುವಂಥದ್ದು ಕೇವಲ 1-1.5 ತಿಂಗಳಲ್ಲಿ ಈ ರೀತಿ ಬಂದಿರುವಂಥದ್ದು. ತುಂಬಾನೇ ಗಾಳಿ ಕೂಡ ಜಾಸ್ತಿ ಇದೆ, ಮಳೆ ಬರುವ ಸಂಭವ. ಆದ್ರೆ ಯಾವ ರೀತಿ ಬಂದಿದೆ ಅಂತ ಹೇಳಿದ್ರೆ 6-6.5 ಫೀಟ್ ಬಂದಿರುವಂಥದ್ದು ಜೋಳ. ನಾನು ಈ ಹಿಂದೆ ಆಕ್ಚುಲಿ ರಾಣೆಬೆನ್ನೂರಿನ ಒಂದು ವಿಡಿಯೋನು ಕೂಡ ಹಾಕಿದ್ದೆ. ಇದ್ರದ್ದು ಇನ್ನು ಒಳಗೋದ್ರೆ ತುಂಬಾನೇ ಹೈಟ್ ಆಗಿರ್ತವೆ.
ಸರ್.
ಟೋಟಲ್ 1.5 ಎಕರೆ, 1 ಎಕರೆಯಲ್ಲಿ ಇವರು 1 ಎಕರೆ ಜಮೀನಲ್ಲಿ ಜೋಳವನ್ನು ಬೆಳೆದಿರೋದು.
ನೋಡಿ ನೋಡಿ ನೋಡಿ, ಅದೆಲ್ಲ ಇನ್ನೂ ಐತೆ.
ಈ ಸಲ ಆದಾಯ ಕೂಡ ತುಂಬಾನೇ ಚೆನ್ನಾಗಿ ತೆಗಿತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಅವರಿಗೆ ಬಂದಿದೆ. ಧನ್ಯವಾದಗಳು ಎಲ್ಲ ರೈತ ಬಾಂಧವರಿಗೆ. ನಮಸ್ಕಾರ ಹೇಳ್ತೀನಿ. Thank you, ಧನ್ಯವಾದಗಳು.